Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ತುಂಬ ಜನ ಇವಾಗ ಇತ್ತೀಚೆಗೆ ಮೇ ಬಿ ಇತ್ತೀಚೆಗೆ ಸಬ್ಸ್ಕ್ರೈಬ್ ಆಗಿರೋರು ಅಂತ ಅನಿಸುತ್ತೆ. ನಿನ್ನೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ, ನನ್ನ ಮನೆ ಕೆಲಸ ಎಲ್ಲ ಮಾಡ್ತಾ ಇರೋದು. ಅದರಲ್ಲಿ ತುಂಬ ಜನ ಮೋಸ್ಟ್ ಆಫ್ the question ನನಗೆ ಇತ್ತೀಚೆಗೆ ಬರ್ತಾ ಇರೋದಂತಂದರೆ, ಕೈಗೆ ಏನಾಗಿದೆ, ನಿನ್ನ ಕಾಲಿಗೆ ಏನಾಗಿದೆ ಅಂತ. ಅಂದರೆ ಫಸ್ಟಿಂದ ನನ್ನ ವಿಡಿಯೋಸ್ ನೋಡ್ತಾ ಇದ್ದಿರೋರ್ಗಾದರೆ ಗೊತ್ತಿರುತ್ತೆ ಏನಾಗಿದೆ ಅಂತ ಹೇಳ್ಬಿಟ್ಟು. ಪಾಪ ಇತ್ತೀಚೆಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ ಗೊತ್ತಿರಲ್ಲ. ಪ್ಲೀಸ್ ನನ್ನ ಹಳೆ ವಿಡಿಯೋಸ್ನ ಚೆಕ್ ಮಾಡಿ, ಏನಾಗಿದೆ ಅಂತ ಗೊತ್ತಾಗತ್ತೆ. ಹಾಗೆ ಹೇಳ್ಬಿಡ್ತೀನಿ, Handycapt ನಾನು. ನೀವು ನನ್ನ ಹಳೆ ವಿಡಿಯೋಸ್ ನೋಡಿದ್ರೇ ಗೊತ್ತಿರುತ್ತೆ, Handycapt ನಾನು. ಕೈ ಸರಿ ಇಲ್ಲ ಮತ್ತು ನನ್ನ ಕಾಲು ಕೂಡ ಸರಿ ಇಲ್ಲ. ಇದರಲ್ಲೇ ವಿಡಿಯೋಸ್ನ ಮಾಡಿಬಿಟ್ಟು ನನ್ನ ಲೈಫು ನಡೀತಾ ಇರೋದು. ತುಂಬ ಜನ ಕಮೆಂಟ್ ಹಾಕ್ತಾ ಇರ್ತಾರೆ, ಯೂಟ್ಯೂಬ್ ಎಷ್ಟು ದಿನ ನಡೆಯುತ್ತೆ, ಏನಾದರೂ ಕೆಲಸ ನೋಡ್ಕೋ, ಹಾಗೆ ಹೀಗೆ ಅಂತೇಳಿ. ನಾನು ಅವರು ನನಗೆ ಕಮೆಂಟ್ ಮಾಡಿರೋದು ಅದು ನೆಗೆಟಿವ್ ಆಗೇ ಮಾಡಿರೋದು. ಯಾಕಂದರೆ ಅವ್ರು ಮಾಡಿರೋ ರೀತಿಲೇ ಗೊತ್ತಾಗಿರುತ್ತೆ ಅದು ನೆಗೆಟಿವ್ ಅಂಥೇಳಿ. ಯಾಕಂತಂದರೆ ಇದನ್ನೇ ನಂಬ್ಕೊಂಡಿದೀಯಾ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಅವ್ರದ್ದೊಂಥರ ಏನೋ ಅಂತಾರಲ್ಲ, ವ್ಯಂಗ್ಯವಾಗಿ ಕಮೆಂಟ್ ಹಾಕೋದು, ಆ ಥರ. ನೀವು ನಿಮ್ಮ ಲೈಫ್ ಏನಿದೆ ಅದನ್ನು ನೀವು ನೋಡ್ಕೊಳ್ಳಿ. ನನ್ನ ಲೈಫ್ ಬಗ್ಗೆ ನಾನು ನೋಡ್ಕೊತೀನಿ, ಏನು ಮಾಡಬೇಕು ಅಂತಲೂ ನಂಗೆ ಗೊತ್ತು. ಅತಿಯಾಗಿ ಪಾಪ ನನ್ನ ಬಗ್ಗೆ ಏನು ಯೋಚನೆ ಮಾಡೋಕ್ಕೆ ಹೋಗಬೇಡಿ ನೀವು. ನನ್ನ ಲೈಫ್ ಹೆಂಗಿದ್ರೂ ನಡೆದೇ ನಡೆಯುತ್ತೆ ಅಂತ ನಂಗೆ ಗೊತ್ತು. ಹಾಗೆ ಇನ್ನೊಂದು ಏನಂತಂದರೆ, ಅವ್ರು ಹೇಳೋದನ್ನು ಸ್ವಲ್ಪ ಚಾಲೆಂಜಿಂಗಾಗಿ ತೊಗೋಬೇಕು ಅನ್ನೋದು ನನಗೂ ಆಸೆ ಇದೆ. ಬಟ್ ಏನು ಮಾಡ್ತೀರಾ, ನಮ್ಮಂಥವ್ರಿಗೆ ಸ್ವಲ್ಪ ಅವಕಾಶಗಳನ್ನ ಕಲ್ಪಿಸಿ ಕೊಡಬೇಕಲ್ವ, ಯಾರೇ ಆಗಿರಲಿ. ಇವಾಗ ಹೇಳ್ತಾರೆ ತುಂಬ ಜನ, Handycapt ಇದೆಯಾ ನಿನಗೆ, ಪರ್ಸೆಂಟೇಜ್ ಮೇಲೆ ಗೌರ್ಮೆಂಟ್ ಜಾಬ್ ಆಗುತ್ತೆ, ಹಂಗೆ ಹೀಗೆ ಅಂತ ಹೇಳ್ಬಿಟ್ಟು. ಅದು ಯಾವ ಸೀಮೆಯಿಂದ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ಎಲ್ಲ ಶ್ರಮ ಇವತ್ತೇನು ಅಂತಂದರೆ ನಮ್ಮ ಟ್ಯಾಲೆಂಟಿಗೆ ಬೆಲೆನೇ ಇಲ್ಲ ಅಂತ ಹೇಳ್ಬೋದು. ಮತ್ತು ನಾವು ಏನೇ ಒಂದು ಮಾಡ್ತೀವಿ ಅಂತಂದರೆ ಯಾವುದಕ್ಕೂ ಬೆಲೆ ಇಲ್ಲ. ಇವತ್ತೆಲ್ಲದಕ್ಕೂ ದುಡ್ಡು ದುಡ್ಡು ದುಡ್ಡು, ದುಡ್ಡಿಗೆ ಇರೋಷ್ಟು ಬೆಲೆ ಮನುಷ್ಯತ್ವಕ್ಕೆ ಇಲ್ಲ. ನಾನು ಹೇಳೋ ಪ್ರಕಾರ ನನಗೆ ಹೇಳ್ತಾ ಇರ್ತಾರೆ ಹಾಗೆ ಹೀಗೆ ಅಂತೇಳಿ. ನೋಡ್ತಾ ಇರ್ಬೋದು, ಕೆಲವೊಂದಿಷ್ಟು ಕಡೆ ನಾನು ಹೋದೆ, ಕರ್ಕೊಂಡಿದ್ರು ಕೆಲಸಕ್ಕೆ, ಕರ್ಕೊಂಡಿಲ್ಲ ಅಂತ ಹೇಳಲ್ಲ. ಬಟ್ ನನಗೆ ಅಲ್ಲಿ ಸೆಟ್ ಆಗಿಲ್ಲ ಅಂಥೇಳಿ ನಾನು ಹೋಗಲಿಲ್ಲ. ಇನ್ನೊಂದು ಆಮೇಲೆ ಅವರು ನೋಡ್ತಾರೆ ಎಲ್ಲ ಸಡನ್ನಾಗಿ ಏನೋ ಒಂದಿಷ್ಟು ನಮಗೆ ಅಡ್ಜಸ್ಟ್ ಆಗೋಕ್ಕೆ ಒಂದಿಷ್ಟು ಟೈಮ್ ಬೇಕಾಗತ್ತೆ. ಆ ಟೈಮ್ನೂ ಕೊಡಲ್ಲ.
ಈಗ ಬೇರೆ ಎಲ್ಲ ನಾನು ಎಷ್ಟು ನೋಡಿದ್ದೀನಿ ಅಂತಂದರೆ, ಇವಾಗ Handycapt ಇರಲ್ಲ, ಎಲ್ಲ ಚೆನ್ನಾಗಿರ್ತಾರೆ, ಎಲ್ಲ ಕೆಲಸ ಮಾಡೋ ಥರನೇ ಇರ್ತಾರೆ. ಅವರಿಗೆಲ್ಲ ಏನು ಮಾಡ್ತಾರೆ ಅಂತಂದರೆ, ಅವ್ರ ಕೆಲಸ ಹೆಂಗಾದರೂ ಮಾಡಲಿ, ಏನಾದರೂ ಮಾಡಲಿ, ಅವ್ರಿಗೆ ಒಂದು ಸ್ವಲ್ಪ ಟೈಮ್ ಕೊಡ್ತಾರೆ. ಕಲಿಯೋದಕ್ಕಾಗಿರ್ಬೋದು, ಮಾಡೋದಕ್ಕಾಗಿರ್ಬೋದು, ಏನಕ್ಕೆ ಆಗಲಿ. ಯಾಕಂದರೆ ನಾನು ಹೋಗಿರೋ ಕಡೆ ಎಕ್ಸ್ಪೀರಿಯನ್ಸ್ ನನಗೆ ಆಗಿರೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ಆಮೇಲೆ ಅದು ಹಿಂಗೆ ಇದು ಹಿಂಗೆ ಅಂತೇಳಿ ಕಮೆಂಟ್ ಹಾಕೋಕ್ಕೆ ಹೋಗಬೇಡಿ. ನನ್ನ ಓನ್ ಎಕ್ಸ್ಪೀರಿಯನ್ಸ್ನ ನಾನಿಲ್ಲಿ ಶೇರ್ ಮಾಡ್ತಾ ಇರೋದು. ಏನಂದರೆ ನನ್ನ ಜೊತೆಗೇ ಕೆಲಸಕ್ಕೆ ಅಂತ ಬಂದಿದ್ದವ್ರಿಗೆ ಹೇಳ್ತಾರೆ, ಬಂದಿದ್ದವ್ರಿಗೆ ಗೊತ್ತಿರುತ್ತೆ ಮೇ ಬಿ ನನ್ನ ವಿಡಿಯೋ ಇದನ್ನು ನೋಡಿದ್ರೆ. ಅವರಿಗೆಲ್ಲ ಏನಂತಂದರೆ ಅವ್ರಿಗೇನು ಮಾತಾಡಲ್ಲ. ಹೋ ಈ ಥರ ಆಯಿತಾ, ಸರಿ ಇನ್ನೊಂದು ಸಲ ಟ್ರೈ ಮಾಡು ಅಂತ. ನಾನೇನಾದರೂ ಸ್ವಲ್ಪ ತಪ್ಪು ಮಾಡಿದ್ದ ಹೀಗಲ್ಲ ಅಂತಂದಾಗ, ಓ ನಿನ್ಗಾಗಲ್ಲ ಅನಿಸುತ್ತೆ, ಸುಮ್ಮನೆ ಬಿಟ್ಬಿಡು, ನಿಂಗೆ ಮಾಡೋಕ್ಕೆ ಬರಲ್ಲ ಅನಿಸುತ್ತೆ, ನೋಡು ನಿಂಗೆ ನಾಳೆ ಒಂದು ದಿವಸ ಅಷ್ಟೇ ನಾನು ಚಾನ್ಸ್ ಕೊಡೋದು, ನಾಡಿದ್ದಿಂದ ನೀನು ಮತ್ತೆ ಕೆಲಸಕ್ಕೆ ಬರೋದು ಬೇಡ, ಹಾಗೆ ಹೀಗೆ ಅಂತೇಳಿ ಹೇಳ್ಬಿಡೋದು. ಆವಾಗ ಮನಸ್ಸಿಗೆ ಎಷ್ಟು ನೋವಾಗುತ್ತೆ ಅಂತಂದರೆ ಅದನ್ನು ಅನುಭವಿಸ್ದವ್ರಿಗೆ ಗೊತ್ತಿರುತ್ತೆ ಹೇಗೆ ಅಂತ. ಒಂದಿಷ್ಟು ಜನ ಏನು ಅಂದ್ಕೊಂಡ್ಬಿಟ್ಟಿದ್ದಾರೆ ಅಂತಂದರೆ, ಇವಳಿಗೆ ಹೊರಗಡೆ ಎಲ್ಲೂ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ ಇವಳಿಗೆ, ಇದನ್ನೇನೋ ಯೂಟ್ಯೂಬು ಅಂತ ಹೇಳ್ಬಿಟ್ಟು ಅದರಲ್ಲೇನೋ ಒಂದು ಮಾಡ್ತಾಳೆ ಹಾಗೆ ಹೀಗೆ ಅಂತೇಳಿ ಏನೋ ಒಂದು ಮಾಡೋದಕ್ಕೆ ಅಂತ ಅಲ್ಲ. ನೋಡ್ತಿರ್ಬೋದು ನನ್ನ ಥರನೇ ತುಂಬ ಜನ ಮಾಡ್ತಾರೆ, ನಾನೊಬ್ಬಳೇ ಮಾಡ್ತಾಯಿಲ್ಲ. ನಾನು ಹೇಳಿದ್ನಲ್ಲ, ನನ್ನ ಲೈಫಲ್ಲಿ ರಿಯಲ್ ಲೈಫಲ್ಲಿ ಹೋಗ್ಬಿಟ್ಟು ಎಲ್ಲೋ ಕೆಲ್ಸಕ್ಕೆ ಹೋಗ್ಬಿಟ್ಟು ನಿನ್ಗೆ ಚಾನ್ಸ್ ಕೊಡಲ್ಲ, ನಿಂಗೆ ಒಂದೇ ದಿನ ಟೈಮ್ ಕೊಡೋದು ಹಾಗೆ ಹೀಗೆ ಅಂತೇಳ್ಬಿಟ್ಟು ಮನ್ಸಿಗೆ ನೋವು ಮಾಡಿದವ್ರು ಇದ್ದಾರೆ. ಅದು ನನ್ನ ಹಣೆ ಬರ ಯೂಟ್ಯೂಬಲ್ಲೂ ಅದೇ ಥರನೇ. ಈಗ ಹೇಗೆ ಅಂತಂದರೆ, ಎಷ್ಟೊಂದು ಜನ ಸುಮ್ಮನೆ ಎಲ್ಲ ಕೈ ಕಾಲು ಕಣ್ಣು ಮೂಗು ಎಲ್ಲ ಚೆನ್ನಾಗಿರೋರು ಏನು ಕಂಟೆಂಟ್ ಮಾಡಲ್ಲ, ಸುಮ್ಮನೆ ಏನೋ ಒಂದು ಹಲ್ಕಿರ್ಕೊಂಡು ವಿಡಿಯೋ ಮಾಡಿದ್ರೆ ಅವ್ರಿಗೊಂಥರ ರೆಸ್ಪೆಕ್ಟು, ಅವ್ರ ಚಾನಲ್ಗೆ ತುಂಬ ಒಳ್ಳೆ, ಅವರು ಒಂದು ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ ಅನ್ನೋ ಥರ ಕಾಮೆಂಟ್ಸು, ರೆಸ್ಪೆಕ್ಟು ಎಲ್ಲ. ಅದೇ ನಾವು ಏನೋ ಒಂದು ಇದರಲ್ಲಿ ಏನೋ ಒಂದು ಜೀವನ ಕಟ್ಕೊಳ್ಳೋಣ, ಏನೋ ಒಂದು ಮಾಡ್ಕೊಂಡು ಹೋಗೋಣ, ನಮ್ಮ ಲೈಫು ಇದರಲ್ಲೇ ಏನಾದರೂ ಒಂದು ಸ್ವಲ್ಪ ಆಗಬಹುದು ಅಂತ ಏನಾದರೂ ಒಂದು ಪ್ರಯತ್ನ ಮಾಡೋಕ್ಕೆ ಹೋದಾಗ ಅದನ್ನು ನೀನು ಹೀಗೆ ನೀನು ಹಾಗೆ ಅಂತೇಳಿ ಕಮೆಂಟ್ ಹಾಕೋದು. ತುಂಬ ನಾನು ಎಲ್ಲರಿಗೂ ಹೇಳಲ್ಲ, ಒಂದಿಷ್ಟು ಜನಕ್ಕೆ ಮಾತ್ರ ಹೇಳ್ತಿರೋದಿಲ್ಲಿ. ನನ್ನ ಚಾನಲ್ ನೀವು ನೋಡ್ತಿದ್ರೆ ನಿಮ್ಗೆ ಗೊತ್ತಿರುತ್ತೆ, ಜಾಸ್ತಿ ನಂಗೆ ನೆಗೆಟಿವ್ ಕಮೆಂಟ್ಸ್ ಬರಲ್ಲ. ನನಗೆ ಪಾಸಿಟಿವ್ ಕಮೆಂಟ್ಸೇ ಜಾಸ್ತಿ ಬಂದಿರುತ್ತೆ. ನೀವು ಬೇಕಾದರೆ ಚೆಕ್ ಮಾಡಿ. ನನ್ಗೆ ಒಂದಿಷ್ಟು ಕಮೆಂಟ್ಸ್ನ ಮಾತ್ರ ನಾನು ಡಿಲೀಟ್ ಮಾಡಿರ್ತೀನಿ. ಯಾವುದೋ ಒಂದಿಷ್ಟು ಏನೋ ಕೆಲ್ಸಕ್ಕೆ ಬರ್ದಿರೋ ಕಮೆಂಟ್ಸ್ಗಳು ಒಂದಿಷ್ಟು ಮಾಡಿರ್ತಾರೆ, ಅವನ್ನ ಮಾತ್ರ ಡಿಲೀಟ್ ಮಾಡಿಟ್ಟಿರ್ತೀನಿ. ಬಿಟ್ಟರೆ ಇನ್ನೆಲ್ಲ ಪಾಸಿಟಿವ್ ಕಮೆಂಟ್ಸೇ ಬಂದಿರುತ್ತೆ ನನಗೆ ಆಲ್ಮೋಸ್ಟು. ಯಾರೋ ಒಂದಿಬ್ಬರು ಮೂವರು ಹಂಗೆ ಮಾಡ್ತಾರೆ. ನನ್ನ ಲೈವಿಗೆ ಬಂದರೆ ಸಾಕು, ಅದರಲ್ಲೂ ಬಂದು ಕಮೆಂಟ್ ಹಾಕೋದು. ನಾನು ಏನಾದರೂ ಒಂದು ವಿಡಿಯೋ ಮಾಡಿದ್ರೆ ಸಾಕು, ಅದರಲ್ಲೂ ಬಂದು ಕಮೆಂಟ್ ಹಾಕೋದು. ಏನು ಹೀಗೆ ನನ್ನ ಮೇಲೆ ದ್ವೇಷ ನಿಮಗೆ? ಯಾರೂ ಚಾನ್ಸ್ ಕೊಟ್ಟಿಲ್ಲ ನನಗೆ, ಎಲ್ಲೂ ಚಾನ್ಸ್ ಕೊಟ್ಟಿಲ್ಲ ನನಗೆ. ಒಂದರಲ್ಲಿ ಮಾತ್ರ ಚಾನ್ಸ್ ಕೊಟ್ಟಿದ್ದರು, ಬಟ್ ನಾನು ಅದನ್ನು ಉಪಯೋಗಿಸ್ಕೊಂಡ್ಲಿಲ್ಲ ಅಂತ ನಂಗೆ ಅನಿಸುತ್ತೆ. ಅಂದರೆ ಅವರು ಒಳಗೊಳಗಡೆನೇ ಬೇರೆ ಥರನೇ ಒಂದು ಇದು ಇತ್ತು. ಅದು ನನಗೆ ಎಲ್ಲಿ ಏನು ಎತ್ತ ಅಂತ ಹೇಳೋಕ್ಕೋಗಲ್ಲ. ಹೇಗೆ ಅಂತಂದರೆ, ಇವಾಗ ಕೆಲಸ ಓನರೇ ಸುಮ್ಮನಿದ್ದೂ ಈ ಅಕ್ಕಪಕ್ಕದಲ್ಲಿ ಕೆಲಸ ಮಾಡ್ತಾ ಇರ್ತಾರಲ್ಲ, ಅವ್ರ ಕಡೆಯಿಂದ ಕೆಲಸ ಬಿಟ್ಟಿದ್ದು ಜಾಸ್ತಿ ಇದೆ ನಾನು. ಮತ್ತು ಓನರ್ ಕಡೆಯಿಂದ ಕೆಲಸ ಬಿಟ್ಟಿದ್ದು ಜಾಸ್ತಿ ಇದೆ. ನಾನೆಲ್ಲೂ ಕೆಲ್ಸಕ್ಕೆ ಹೋಗೇ ಇಲ್ಲ, ಕೆಲಸ ಮಾಡೇ ಇಲ್ಲ ಅಂತಲ್ಲ. ನಾನು ಒಂದೆರಡು ಮೂರು ಕಡೆ ಕೆಲ್ಸಕ್ಕೆ ಹೋಗಿದ್ದೀನಿ, ಮಾಡಿದ್ದೀನಿ. ಬಟ್ ನನಗೆ ಸೆಟ್ ಆಗಿಲ್ಲ ಅಲ್ಲೆಲ್ಲ ಮಾಡೋದಕ್ಕೆ, ನನಗೆ ಮನಸ್ಸು ಒಪ್ಪಿಲ್ಲ. ಅಂದರೆ ಅವರು ಮಾತಾಡೋ ಮಾತಾಗಿರ್ಬೋದು, ಅವ್ರು ನಡ್ಕೊಳ್ಳೋ ರೀತಿ ಆಗಿರ್ಬೋದು, ಯಾವುದು ನನಗೆ ಸರಿ ಅನಿಸಿಲ್ಲ, ಇಷ್ಟ ಆಗಿಲ್ಲ. ಅದಕ್ಕೋಸ್ಕರ ನಾನು ಅದನ್ನು ಬಿಟ್ಬಿಟ್ಟು ಈ ಯೂಟ್ಯೂಬ್ನ ಒಂದು ನನ್ನ ಪಾರ್ಟ್ ಟೈಮ್ ಅಲ್ಲ, ಫುಲ್ ಟೈಮ್ ಜಾಬ್ ಆಗಿಯೇ ತೊಗೊಂಬಿಟ್ಟೆ. ಒಂದು ಇಷ್ಟು ಇತ್ತೀಚೆಗೆ ನಾನು ಸ್ವಲ್ಪ ವೀಡಿಯೋಸ್ನ ಕಮ್ಮಿ ಆಗ್ತಿರೋದ್ರಿಂದ ನನಗೆ ವ್ಯೂಸ್ ಕಮ್ಮಿ ಆಗಿದೆ. ಬಿಟ್ಟರೆ ನನ್ನ ಓಲ್ಡ್ ವೀಡಿಯೋಸ್ನೆಲ್ಲ ನೋಡಿ ನನಗೆ ವ್ಯೂಸ್ ಎಲ್ಲ ಚೆನ್ನಾಗೇ ಬರ್ತಾಯಿತ್ತು, ನನ್ನ ಚಾನಲು ಚೆನ್ನಾಗೇ ಓಡ್ತಾಯಿತ್ತು. ಬಟ್ ಇತ್ತೀಚೆಗೆ ನನ್ನ ನೆಗ್ಲಿಜಿಯನ್ಸಿನೇ ಅದು. ನಾನು ವೀಡಿಯೋ ಹಾಕೋದು ಬಿಟ್ಟಿರೋದಕ್ಕೋಸ್ಕರನೇ ನನ್ನ ಚಾನಲಲ್ಲಿ ಸ್ವಲ್ಪ ವ್ಯೂಸ್ ಕಮ್ಮಿ ಆಗಿದ್ದು ಅಷ್ಟೇ. ಅದೇ ಹೇಳಿದ್ನಲ್ಲ, ನಂದು ಒಂದಿಷ್ಟು ಪರ್ಸ್ನಲ್ ಪ್ರಾಬ್ಲಮ್ಮು, ನಮ್ಮ ಮನೆ ಯಜಮಾನ್ರ ಮನೆ ಕಡೆಯಿಂದ ಹಾಗೆ ಹೀಗೆ ಅಂತೇಳ್ಬಿಟ್ಟು ಒಂದು ಸ್ವಲ್ಪ ಪರ್ಸ್ನಲ್ ಪ್ರಾಬ್ಲಮಿಂದ ನಾನು ಒಂದು ಸ್ವಲ್ಪ ದಿನ ವೀಡಿಯೋಸ್ನ ಹಾಕೋದನ್ನು ಬಿಟ್ಟಿದ್ದೆ ನಮ್ಮ ಮನೆ ಗೃಹ ಪ್ರವೇಶ ಆದಾಗಿಂದ. ಅದನ್ನೇ ಹೇಳಿದ್ನಲ್ಲ, ಗೃಹ ಪ್ರವೇಶದ ದಿನವೂ ಒಂದು ಇನ್ಸಿಡೆಂಟ್ ನಡೀತು ಹೀಗೆ ಅಂತೇಳ್ಬಿಟ್ಟು. ಅದಾದಮೇಲೆ ನಾನು ಚೆನ್ನಾಗಿ ವೀಡಿಯೋಸ್ ಮಾಡ್ತಾ ಹೋಗ್ತಾ ಇದ್ದೆ. ಬಟ್ ಅಲ್ಲಿ ಈಗ ನಾನು ಒಂದಿಷ್ಟು ರೆಸ್ಪಾನ್ಸ್ ಮಾಡ್ತಾಯಿದ್ದೀನಿ ಅಂತಂದಾಗ ನನಗೆ ರಿಟರ್ನ್ ರೆಸ್ಪಾನ್ಸಾಗಿ ಅವರು ಆ ಕಡೆ ಚೆನ್ನಾಗಿತ್ತು ರೆಸ್ಪಾನ್ಸ್ ಅಂತಂದಾಗ ಚೆನ್ನಾಗಿ ವೀಡಿಯೋಸ್ನ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಅದೇ ಆ ಕಡೆಯಿಂದ ಏನೂ ರೆಸ್ಪಾನ್ಸ್ ಇಲ್ಲ, ನೀನು ಒಬ್ಬಳೇ ಮಾಡು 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 ಅಂತಂದರೆ ಸುಮ್ಮನೆ ನಿಮಗೂ ನೋಡೋರ್ಗು ಬೇಜಾರಾಗುತ್ತೆ. ನೀವು ಆಲ್ಮೋಸ್ಟ್ ನಾವು ಜೊತೆಗಿದ್ದು ಚೆನ್ನಾಗಿದ್ದು ಎಲ್ಲ ವೀಡಿಯೋ ಮಾಡೋದನ್ನೇ ಸ್ವಲ್ಪ ಜನ ಇಷ್ಟಪಟ್ಟಿರ್ತೀರ, ಇನ್ನು ಸ್ವಲ್ಪ ಜನ ಇನ್ನೂ ಒಂದು ಕ್ರಿಯೇಟಿವ್ ಆಗಿ ವಿಡಿಯೋ ಮಾಡಬೇಕಿತ್ತು ಅಂತ ಹೇಳಿರ್ತೀರ. ಅದು ಒಬ್ಬೊಬ್ರಿಗೆ ಒಬ್ಬೊಬ್ಬರು ಮೈಂಡ್ ಸೆಟ್ಟಿಗೆ ಒಬ್ಬೊಬ್ಬರಿಗೆ ಬಿಟ್ಟಿದ್ದು. ಅದು ಬಿಟ್ಟು ಈಗ ನಾನು ಒಬ್ಬಳೇ ವೀಡಿಯೋಸ್ನ ಏನೋ ಮಾಡ್ತಾಯಿದ್ರೆ, ಇವತ್ತು ಈಗ ಕುತ್ಕೊಂಡು ನಿಮಗೆ ವೀಡಿಯೋ ಹಿಂಗೆ ಅಪ್ಲೋಡ್ ಮಾಡ್ತಾಯಿದ್ದೀನಲ್ಲ, ಇದು ಈ ಥರದ ವೀಡಿಯೋನ ನಾನು ಡೈಲಿ ಅಪ್ಲೋಡ್ ಮಾಡಿದ್ರೆ ನೀವು ಯಾರೂ ನೋಡಲ್ಲ, ಅದು ನಂಗೆ ಗೊತ್ತು, ನೀವು ಯಾರೂ ನೋಡಲ್ಲ. ಒಳ್ಳೆ ಹೇಳಿದ್ನಲ್ಲ, ಇವತ್ತು ಒಳ್ಳೆತನಕ್ಕೆ ಬೆಲೆಯೇ ಇಲ್ಲ. ಒಳ್ಳೆತನದಿಂದ ಇದ್ದರೆ ಯಾವುದಕ್ಕೂ ಬೆಲೆ ಇಲ್ಲ, ನೀವು ನೋಡಿರ್ಬೋದು. ಹಾಗೆ ಮತ್ತು ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ, ಒಂದು ಯೂಟ್ಯೂಬರ್ ಮಧ್ಯೆ ಜಗಳ ಹಾಗೆ ಹಿಂಗೆ ಅಂತ. ಅವ್ರವ್ರ ಪರ್ಸ್ನಲ್ ಅವ್ರು ಜಗಳ ಮಾಡ್ಕೊಳ್ಳಿ, ಅದಕ್ಕೇನು ಬೇಡ ಅನ್ನಲ್ಲ. ಬಟ್ ನಾನು ಅದರಲ್ಲಿ ಹೇಳೋದಕ್ಕೂ ಒಂದು ಕಾರಣ ಇದೆ. ಅದನ್ನು ಯಾಕೆ ಹೇಳಿದ್ದು ಅಂತಂದರೆ, ಆ ಥರದ ವಿಷಯಗಳನ್ನ ಸ್ವಲ್ಪ ಜಾಸ್ತಿ ನಾವು ಯೂಟ್ಯೂಬರ್ಸೇ ಆ ಥರ ಮಾಡ್ಕೊಂಡು ಜಗಳ ಮಾಡಿದ್ದನ್ನೇ ಒಂದು ದೊಡ್ಡ ವಿಡಿಯೋ ಮಾಡಿ ಬಿಡೋದ್ರಿಂದ ಏನೂ ಲಾಭ ಇಲ್ಲ. ಈಗ ನೋಡ್ತಿರ್ಬೋದು, ಕೆಲವೊಂದಿಷ್ಟು ಇನ್ಸಿಡೆಂಟ್ಗಳು ಇವಾಗ ನಡೀತಾ ಇದ್ದಾವೆ, ಟಿವಿಲಿ ತೋರಿಸ್ತಾ ಇದ್ದಾರೆ. ಮತ್ತು ಟಿವಿಲೇನು ಜಾಸ್ತಿ ತೋರಿಸಿರಲಿಲ್ಲ, ಇತ್ತೀಚೆಗೆ ಒಂದು ಯಾವುದೋ ಒಂದೆರಡು ಚಾನಲಲ್ಲಿ ತೋರಿಸಿದ್ದಾರೆ ಅಂತ ಅಂದ್ಕೊಳ್ತೀನಿ ನಮ್ಮ ಸೌಜನ್ಯ ಸಿಸ್ಟರ್ ಬಗ್ಗೆ. ಮತ್ತು ಸೋಷಿಯಲ್ ಮೀಡ್ಯಾದಲ್ಲೂ ಏನು ಜಾಸ್ತಿ ವೈರಲ್ ಆಗಿ ಹೋಗ್ತಾ ಇಲ್ಲ, ನೀವು ನೋಡ್ತಾ ಇರ್ಬೋದು. ಅದೇ ಸಮೀರ್ ಬ್ರೋ ಅನ್ನೋರು ಅವರು ಪಾಪ ಮಾಡಿದರು ವೀಡಿಯೋ, ಬಟ್ ಅವರಿಗೆ ಸಪೋರ್ಟ್ ಮಾಡೋಕ್ಕೆ ಹಿಂದೂ ಮುಸ್ಲಿಂ ಹಾಗೆ ಹೀಗೆ ಅಂತೇಳ್ಬಿಟ್ಟು ಅದೊಂದಿಷ್ಟು ಕಾಂಟ್ರವರ್ಸಿ ಮಾಡಿ ಎಲ್ಲ ಇದು ಮಾಡಿದ್ರು. ಅದೇ ಆ ಥರದ್ದು ಒಂದಿಷ್ಟು ವಿಚಾರಗಳನ್ನ ಎಲ್ಲರೂ ಒಗ್ಗಟ್ಟಾಗಿ ಒಗ್ಗೂಡ್ಕೊಂಡು ಆ ಥರದ ವಿಚಾರಗಳನ್ನ ಮಾತಾಡಿ ಅದನ್ನು ಸ್ಪ್ರೆಡ್ ಮಾಡಬೇಕೇ ವಿನಃ ನಾವು ಅದೇನೋ ಏನೋ ಒಂದು ಜಗಳ ಜಗಳ ಈ ಜಗಳ ಅಂತೇಳ್ಬಿಟ್ಟು ಅದನ್ನೆಲ್ಲ ಹಾಕೋದು ತಪ್ಪು ಅಂತ ನನಗೆ ಅನ್ನಿಸ್ತು. ಅದು ಅವ್ರವ್ರ ವಿಷಯ, ಅವ್ರವ್ರು ತೀರ್ಮಾನ ಮಾಡ್ಕೊತಾರೆ. ಇನ್ನು ಅದೇನು ಗೊತ್ತಾ, ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ ನಾನು. ಒಬ್ಬರು ಪಾಪ ನನ್ನ ಹಿತ ಬಯಸೋರೇ ಅವರು ಕಮೆಂಟ್ ಹಾಕಿದ್ದು ನವೀನ್ ಪಾಟೀಲ್ ಅಂತ ಹೇಳ್ಬಿಟ್ಟು, ಸಿಸ್ಟರ್ ನೀವು ಅವ್ರಿವ್ರ ಬಗ್ಗೆ ಎಲ್ಲ ಜಾಸ್ತಿ ಮಾತಾಡೋಕೆ ಹೋಗ್ಬೇಡಿ, ಆಮೇಲೆ ಮಾತಾಡ್ದವ್ರನ್ನ ಬಿಟ್ಟು ಮಾತಾಡದೇ ಇರೋರ ಹತ್ರನೇ ಬಂದ್ಬಿಡ್ತಾರೆ ಅವರು ಅಂಥೇಳಿ. ಹಾಗಾಗಿ ನಾನೇನು ಅವರು ಯಾರಾದರೂ ಈ ವಿಡಿಯೋ ನೋಡಲಿ, ನಾನು ತಪ್ಪಿಂದೇನು ಮಾತಾಡಿಲ್ಲ. ಆ ವಿಷಯನ ಎಷ್ಟು ಚೆನ್ನಾಗಿ ಎಲ್ಲರೂ ಹಾಗೆ ಹೀಗೆ ಅಂತೇಳಿ ಸ್ಪ್ರೆಡ್ ಮಾಡ್ತಾಯಿದ್ದೀರಲ್ವ, ಪ್ಲೀಸ್ ನಮ್ಮ ಸೌಜನ್ಯ ಸಿಸ್ಟರ್ ಬಗ್ಗೆನೂ ಒಂದಿಷ್ಟು ನೀವು ಅದೇ ಧೈರ್ಯನೇ, ಅದೇ ಇದನ್ನು, ಅದೇ ಒಂದು ಹುಮ್ಮಸ್ಸಿಂದ ವಿಡಿಯೋ ಮಾಡಿ ಎಲ್ಲರೂ ಸಿಸ್ಟರ್ಸ್ ಸೇರಿಕೊಂಡು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಬಿಟ್ಟರೆ ಇನ್ನೇನೋ ನನಗೆ ಅದರಿಂದ ಏನಲ್ಲ. Because ಈಗಂದರೆ ನೀವೆಲ್ಲ ದೊಡ್ಡ ದೊಡ್ಡ ಯೂಟ್ಯೂಬರ್ಸು, ನಿಮಗೆಲ್ಲ ವ್ಯೂಸು ಜಾಸ್ತಿ ಬರುತ್ತೆ ಮಾಡುತ್ತೆ. ಒಂದಿಷ್ಟು ವಿಚಾರಗಳನ್ನ ಈ ಥರದ್ದು ಜನಗಳಿಗೆ ತಲುಪಿಸೋದ್ರಿಂದ ಏನಾದರೂ ಒಂದು ಒಳ್ಳೇದಾಗಬಹುದು ಅನ್ನೋ ಒಂದು ಉದ್ದೇಶ ಅಷ್ಟೇ. ಆಮೇಲೆ ನೀವ್ಯಾಕೆ, ನೀವು ಮಾತಾಡ್ಬೋದಿತ್ತಲ್ಲ, ನೀವ್ಯಾಕೆ ಮಾತಾಡಿಲ್ಲ ಅಂತೇಳಿ ಒಂದಿಷ್ಟು ಜನ ಇವಾಗ ಕಮೆಂಟ್ ಹಾಕ್ಬೋದು. ನೋಡ್ತಿರ್ಬೋದು ನೀವು ಎಂತೆಂಥ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಇವತ್ತು ಕಣ್ಣು ಮುಚ್ಕೊಂಡು ಕಿವಿ ಮುಚ್ಕೊಂಡು ಎಲ್ಲ ಕುತ್ಕೊಂಡಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಟಿವಿಲೇನು ತೋರಿಸ್ತಾ ಇಲ್ಲ ಬಿಡಿ, ಟಿವಿಯವರು ಅವರೆಲ್ಲ ಸತ್ತೋಗಿದ್ದಾರೆ ಅಂತಲೇ ತಿಳ್ಕೊಳ್ಳೋಣ ನಾವು, ಟಿವಿಲಿ ತೋರ್ಸೋದು ಬೇಡ. ಹೋಗಲಿ, ನಮ್ಮ ಒಂದು ಈ ಯೂಟ್ಯೂಬ್ ಕಮ್ಯುನಿಟಿ ಅಂತ ಒಂದಿದೆ ಅಲ್ವಾ, ಅದರಲ್ಲಾದರೂ ನಾವು ಧ್ವನಿ ಎತ್ತಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇನ್ಸ್ಟಾಗ್ರಾಮ್ ಇದೆ, ತುಂಬ ವೈರಲ್ ಆಗುತ್ತೆ, ಎಲ್ಲ ವಿಷಯನೂ ವೈರಲ್ ಆಗುತ್ತೆ. ಇದು ಒಂದಿಷ್ಟು, ಈ ವಿಷಯನೂ ಒಂದಿಷ್ಟು ವೈರಲ್. ಯಾರೋ ಮೂಲೆಯಲ್ಲಿ ಒಂದು ಇಬ್ಬರು ಮೂವರು ಹೋರಾಟ ಮಾಡಿದ್ರೆ ಎಲ್ಲಿಂದ ಹೋರಾಟ ಆಗ್ಬೇಕು ಹೇಳಿ?
ಪ್ರತಿಯೊಬ್ಬರು ಎಷ್ಟು ನಾನು ಒಂದು ಯೂಟ್ಯೂಬಲ್ಲಿ ಅದು ಎಷ್ಟು ಒಂದು ಕೋಟಿಗಟ್ಟಲೆ ಚಾನಲ್ಗಳಿದ್ದಾವೆ ಅನ್ನೋ ನಂಗೆ ಗೊತ್ತಿಲ್ಲ. ಮೇ ಬಿ ಇರ್ಬೋದು ಅಂತ ಅಂದ್ಕೊಳ್ತೀನಿ, ಕೋಟಿಗಟ್ಟಲೆ ಯೂಟ್ಯೂಬ್ ಚಾನಲ್ಸ್ಗಳಿರಬಹುದು ಅಂತ ಅಂದ್ಕೊಳ್ತೀನಿ. ಅದರಲ್ಲಿ ಕೋಟಿ ವ್ಯೂಸ್ ಹೋಗೋರು ಇದ್ದಾರೆ, ಮಿಲಿಯನ್ ವ್ಯೂಸ್ ಹೋಗೋರು ಇದ್ದಾರೆ, 1,000 ವ್ಯೂಸ್ ಹೋಗೋರು ಇದ್ದಾರೆ, ಮತ್ತು 10,000 ವ್ಯೂಸ್ ಹೋಗೋರು ಇದ್ದಾರೆ. ಎಷ್ಟೇ ಸಾವಿರ ವ್ಯೂಸ್ ಹೋಗಲಿ, ಒಂದು 500 ವ್ಯೂಸೇ ಹೋಗಲಿ, ಅಥವಾ ಒಂದು 100 ವ್ಯೂಸೇ ಹೋಗಲಿ, ಒಂದು ವ್ಯೂಸೇ ಹೋಗಲಿ, ಏನೇ ಆಗಲಿ, ಒಂದು ವ್ಯೂಸ್ ಹೋದ್ರೂ ನೀವು ಹೇಳೋ ವಿಷಯ ಒಬ್ಬರಾದರೂ ತಿಳ್ಕೊಳ್ತಾರ? ಅವರೊಬ್ಬರಿಂದ ಓ ಈ ಥರ Suma Kumar Kannada vlogs channel ನೋಡಿದೆ, ಅವ್ರು ಈ ಥರ ಹೇಳ್ತಾಯಿದ್ರು ಅಂತ ಹೇಳ್ಬಿಟ್ಟು ಅವ್ರು ಹೋಗಿ ಇನ್ನೊಬ್ರ ಹತ್ರ ಹೇಳ್ತಾರೆ. ಓ ಹೌದಾ, ಹಿಂಗಿರ್ಬೋದು ಹಿಂಗಿರ್ಬೋದು ಅಂತೆಲ್ಲ ಸ್ಪ್ರೆಡ್ ಆಗಿ ಇವಾಗ ಹೆಂಗೆ ಈ ಜಗಳದ ಒಂದು ವಿಡಿಯೋ ವೈರಲ್ ಆಗ್ತಾಯಿದೆ ನೋಡ್ತಿರ್ಬೋದು ನೀವು. ತುಂಬ ಯಾರೇ ಒಂದು ಮೇ ಬಿ ಒಂದು 500 100 ಸಬ್ಸ್ಕ್ರೈಬರ್ ಇರೋರೆಲ್ಲ ವಿಡಿಯೋ ಮಾಡಿದ್ದಾರೆ. ಆ ಒಂದು ವಿಡಿಯೋ ಮಾಡೋದ್ರಿಂದನೇ ಅವ್ರಿಗೆ ಒಂದು ಸಬ್ಸ್ಕ್ರೈಬರ್ಸು ವ್ಯೂಸ್ ಎಲ್ಲ ಜಾಸ್ತಿ ಆಗಿದೆ, ನೀವು ನೋಡ್ತಿರ್ಬೋದು. ಅಷ್ಟು ವ್ಯೂಸ್ ಇರೋರ್ಗೆ ಒಂದು ಆ ಕಂಟೆಂಟ್ ಅಂತಂದಾಗ ಅದನ್ನು ನೋಡಿದ್ದಾರೆ ಅಂತಂದಾಗ ಈ ಥರದ್ದು ಒಂದಿಷ್ಟು ವಿಷಯಗಳನ್ನ ನೀವು ಮಾತಾಡಿ ನಿಮ್ಮ ಚಾನಲಲ್ಲಿ ಹೇಳ್ಕೊಳ್ರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ, ಬಿಟ್ಟರೆ ಇನ್ನೇನಿಲ್ಲ. ಅದನ್ನೇ ನಿನ್ನೆ ವಿಡಿಯೋದಲ್ಲಿ ನಾನು ಹೇಳೋಕ್ಕೆ ಬಂದಿದ್ದು ಅದನ್ನೇ. ಇವತ್ತು ಬೆಳಗ್ಗೆ ಒಂದು ಕಮೆಂಟ್ ನೋಡಿದೆ, ಸಿಸ್ಟರ್ ನಿಮ್ಗೆ ಗೊತ್ತಿಲ್ಲ ಉತ್ತರ ಕರ್ನಾಟಕ ಭಾಷೆ ಬಗ್ಗೆ ಮಾತಾಡಿದ್ದು, ಹಾಗಾಗಿ ಅವರು ಅದನ್ನು ಮಾತಾಡಿದ್ದಾರೆ ಅಂತ. ಮಾತಾಡಲಿ, ಪರವಾಗಿಲ್ಲ. ಎಲ್ಲ ಏನಾದರೂ ಒಂದು ಕೆಟ್ಟದ್ದು ನಡೆದಿದೆ ಅಂತಂದಾಗ ಅದ್ರ ಬಗ್ಗೆ ಧ್ವನಿ ಎತ್ತೋದು ನಮ್ಮ ಜನ್ಮಸಿದ್ಧ ಹಕ್ಕು, ಅದನ್ನು ಯಾರೂ ತಡೆಯೋಕ್ಕಾಗಲ್ಲ. ಎಲ್ಲೋ ಒಂದೇನೋ ಒಂದು ಅನ್ಯಾಯ ನಡೀತಾ ಇದೆ, ಏನೋ ಒಂದು ಮಾಡ್ತಾಯಿದೆ. ಎಲ್ಲ ಯೂಟ್ಯೂಬರ್ಸ್ ಅಂತಂದರೆ ಎಲ್ಲ ಯೂಟ್ಯೂಬರ್ಸು ಒಂದೇ. ಈಗ ಯಾವುದೋ ಒಂದು ಯೂಟ್ಯೂಬರ್ಗೆ ಏನೋ ಒಂದು ಕಷ್ಟ ಆಗಿದೆ, ಒಂದು ತೊಂದರೆ ಆಗಿದೆ, ಏನೋ ಆಗಿದೆ, ಅವ್ರ ಚಾನಲ್ ಏನೋ ಡಿಲೀಟ್ ಆಗಿದೆ, ಅಥವಾ ಅವ್ರ ಚಾನಲ್ಗೆ ಏನೋ ಸ್ಟ್ರೈಕ್ ಬಂದಿದೆ, ಅವ್ರ ಚಾನಲ್ ಏನೋ ಆಗಿದೆ ಆಗಿರ್ಬೋದು, ಮತ್ತು ಏನೋ ಒಂದು ಸಣ್ಣ ಪುಟ್ಟ ಅವ್ರಿಗೇನೋ ತೊಂದರೆ ಆಗಿರ್ಬೋದು, ಅವ್ರ ಫ್ಯಾಮಿಲಿಯಲ್ಲೇ ಏನೋ ತೊಂದರೆ ಆಗಿರ್ಬೋದು. ಆವಾಗ ಎಲ್ಲರೂ ಒಗ್ಗೂಡ್ಕೊಂಡು ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಂಡಿದ್ರೆ ಒಂದು ಈ ಯೂಟ್ಯೂಬ್ ಅನ್ನೋದೇನಿದೆ ಇದನ್ನು ಸ್ಟಾರ್ಟ್ ಮಾಡೋದಕ್ಕೂ ಸಾರ್ಥಕ ಅಂತ ನನಗನ್ಸುತ್ತೆ. ಹೇಳಿದ್ನಲ್ಲ, ಇವಾಗ ನ್ಯಾಯ ಸಿಗುತ್ತೋ ಸಿಗಲ್ವಾ ನಂಗೆ ಗೊತ್ತಿಲ್ಲ, ಆದರೆ ಏನೋ ವಿಷಯ ಅಂತಲೂ ಇನ್ನೂ ಯಾರಿಗೂ ಗೊತ್ತಿಲ್ಲ ಸರಿಯಾಗಿ. ಒಂದು ಅದ್ರ ಬಗ್ಗೆನೇ ವಿಚಾರ ನಡೀತಾ ಇದೆ, ಏನು ಎತ್ತ ಅಂತ. ಅದು ವಿಚಾರ ಎಲ್ಲ ಹೊರಗೆ ಬಂದಾಗೇ ಗೊತ್ತಾಗೋದು, ಯಾವ ಒಂದು ಏನಾಗಿದೆ ಏನು ಬಿಟ್ಟಿದೆ ಅಂಥೇಳಿ. ಹಾಗೆ ಅದು ಮೇಲ್ನೋಟಕ್ಕೆ ಗೊತ್ತಾದಾಗ ನ್ಯಾಯ ಯಾವ ಕಡೆ ಇದೆ, ಅನ್ಯಾಯ ಯಾವ ಕಡೆ ನಡೀತಾ ಇದೆ ಅಂತಂದಾಗ ಯಾವುದೋ ವಿಷಯಗಳನ್ನ ಜಾಸ್ತಿ ತಲೆ ಕೆಡಿಸ್ಕೊಂಡು ಅಲ್ಲಿ ಇಲ್ಲಿ ಎಲ್ಲ ಹಬ್ಬಿಸೋ ಬದಲು ಈ ಥರದೊಂದು ವಿಷಯನ ನಾವು ಸ್ಪ್ರೆಡ್ ಮಾಡಿದ್ರೆ ನಮ್ಮ ಮನೇಲೂ ಹೆಣ್ಮಕ್ಳಿರ್ತಾರೆ, ನಾವು ಹೆಣ್ಮಕ್ಳು ಅಲ್ವಾ? ಮುಂದೆ ಏನೋ ಒಂದು ಒಳ್ಳೇದು ಆಗಬಹುದು ಅನ್ನೋ ಉದ್ದೇಶ ಅಷ್ಟೇ, ಬಿಟ್ಟರೆ ಇನ್ನೇನೂ ಇಲ್ಲ. ಆಮೇಲೆ ಎಲ್ಲರೂ ಎಲ್ರಿಗೂ ಸಪೋರ್ಟ್ ಮಾಡಿ. ನಾನು ನನ್ನ ವಿಷಯನೇ ಹೇಳಿದ್ನಲ್ವ, ಈಗ Handycapt ಅಂತಂದರೆ ಅದನ್ನು ಒಂದು ರೀತಿಲಿ ಏನೋ ಆಗೋಗ್ಬಿಟ್ಟಿದೆ ಅನ್ನೋ ಥರ ನೋಡೋಕ್ಕೆ ಹೋಗಬೇಡಿ ದಯವಿಟ್ಟು. ಅವರಿಗೂ ಒಂದು ಬದುಕೋ ಅವಕಾಶ ಇದೆ. ಏನೋ ಒಂದು ಕೆಲಸ ನಾನು ಮಾಡ್ತೀನಿ ಅಂತ ಬಂದಿದ್ದಾರಲ್ಲಪ್ಪ, ಅವರಿಗೂ ಒಂದು ಚಾನ್ಸ್ ಕೊಡೋಣ ಅಂತ ನೋಡಿ ಪ್ಲೀಸ್. ಅಷ್ಟೇ. ಹೇಳ್ತಾರೆ ತುಂಬ ಜನ, ನನಗಂತೂ ತುಂಬ ಜನ ಹೇಳಿದ್ದಾರೆ, ನೀನು ಯಾಕೆ ಎಲ್ಲಿಗೂ ಅಪ್ಲಿಕೇಶನ್ ಹಾಕಿಲ್ವಾ, ಬೇಗ ಆಗುತ್ತಲ್ಲ ನಿನಗೆ ಕೆಲಸ, ನಿಂಗೆ ಸಿಗಬೇಕಿತ್ತಲ್ಲ ಕೆಲಸ, ಇಷ್ಟೊಂದು ಓದಿದ್ದೀನಿ ಅಂತ ಹೇಳ್ತೀಯ, ನಿಂಗೆ ಕೊಡಬೇಕಿತ್ತಲ್ವ, ನಿಂಗೆ ಮಾಡಬೇಕಿತ್ತಲ್ವ ಅಂತ. ಮಾಡಬೇಕಿತ್ತು, ಕೊಡಬೇಕಿತ್ತು, ಹೌದು, ಅದು ನೀವು ಹೇಳ್ತೀರಾ. ಬಟ್ ಅಲ್ಲಿ ಕೊಡೋರು ಮನ್ಸು ಮಾಡಬೇಕಾ? ಮಾಡಬೇಕಲ್ವ? ಎಲ್ಲ ಟ್ರೈ ಮಾಡಿದ್ದೀನಿ, ಎಲ್ಲ ಮಾಡಿದ್ದೀನಿ. ಮೊನ್ನೆ ಏನೋ ಒಂದು ರೆಸ್ಯೂಮ್ ತೆಗೆಸ್ಬಿಟ್ಟು, ಆ ರೆಸ್ಯೂಮ್ ಒಂದಿಷ್ಟು ಕಡೆ ಈ ಥರ ಕೆಲ್ಸಕ್ಕೆ ಬರ್ತೀನಿ ಅಂತೇಳಿ ಒಂದಿಷ್ಟು ಕಡೆ ಕೊಟ್ಟಿದ್ದು. Handycapt ಅಂದಿದ ತಕ್ಷಣ ಯಾರೂ ಅಷ್ಟಾಗಿ ಮನ್ಸು ಮಾಡಲ್ಲ ಕೆಲಸಗಳಿಗೆ ಕರ್ಕೊಳ್ಳೋಕ್ಕೆ. ಅದರಲ್ಲೂ ಇವಾಗ ಎಲ್ಲ ನೀವು ನೋಡ್ತಿರ್ಬೋದು, ಎಲ್ಲ ಆನ್ಲೈನ್ ಕಂಪ್ಯೂಟ್ರಲ್ಲಿ ಕೆಲಸ ಮಾಡೋದಿರುತ್ತೆ. ಇವಾಗ Handycapt ಏನು Handycapt ಕೈ ಅಂತಂದಾಗ, ಓ ಈ ಥರ ಸ್ಪೀಡೆಲ್ಲ ವರ್ಕ್ ಮಾಡಬೇಕಾಗತ್ತೆ, ನಿನ್ನ ಹತ್ರ ಆಗುತ್ತಾ ಫಸ್ಟ್ ಕೇಳೋದೆ ಅವರು. ಹ್ಞೂ ಆಗುತ್ತೆ, ಮಾಡ್ತೀನಿ, ನೋಡು ಯಾವುದಕ್ಕೂ ಯೋಚನೆ ಮಾಡು, ಅವ್ರಿಗೆ ಕರ್ಕೊಳಕ್ಕೆ ಇಷ್ಟ ಇರಲ್ಲ, ನೋಡು ಯಾವುದಕ್ಕೂ ಯೋಚನೆ ಮಾಡು, ಹಾಗೆ ಹೀಗೆ ಅಂತ. ಅದಕ್ಕೆ ನನಗೇನು ಅನಿಸುತ್ತೆ ಅಂತಂದರೆ, ನಾನು ಒಂದು ಸ್ವಂತ ಏನಾದರೂ ಸ್ವಂತವಾಗಿ ನಾನು ಮಾಡಬೇಕು, ಸ್ವಂತವಾಗಿ ನಾನು ಏನಾದರೂ ಮಾಡ್ಕೊಬೇಕು ಅನ್ನೋದು ನನಗಿಷ್ಟ. ಇವಾಗ ಸ್ವಂತವಾಗಿ ಅಂತಂದರೆ ನನಗೊಂದಿಷ್ಟು ಆಸೆಗಳಿದ್ದಾವೆ, ಇದೇ ಥರ ಮಾಡಬೇಕು, ಇದೇ ಥರ ಬಿಡಬೇಕು ಅಂತ. ನನಗಲ್ಲಿ ಯಾರೂ ಅನ್ನೋರಿರಲ್ಲ, ಬೈಯೋರಿರಲ್ಲ, ನೀನು ಯಾಕೆ ಇಷ್ಟು ನಿಧಾನ ಮಾಡ್ತಿದ್ದೀಯಾ ಅಂತ ಕೇಳೋರಿರಲ್ಲ. ನನ್ನದೇ ಒಂದು ಇದು ಇರುತ್ತೆ. ನಾನು ಅಲ್ಲೋಗಿ ಎಷ್ಟು ನಿಧಾನನಾದರೂ ಕೆಲಸ ಮಾಡ್ಕೊಬೋದು, ನನಗೆ ಹೆಂಗಿರುತ್ತೋ ಹಂಗೆ ನಾನು ಮಾಡ್ಕೋಬೋದು ಅನ್ನೋದು ನನಗೆ. ನೋಡೋಣ ಏನಾಗುತ್ತೋ ಗೊತ್ತಿಲ್ಲ. ಅದಕ್ಕೂ ಒಂದಿಷ್ಟು ಬಂಡವಾಳ ಬೇಕಾಗುತ್ತೆ. ಏನೋ ಒಂದು ಬಿಸ್ನೆಸ್ ಏನೋ ಸ್ಟಾರ್ಟ್ ಮಾಡ್ತಾಯಿದ್ದೀವಿ, ಒಂದು ಸಣ್ಣದಾಗಿ ಸ್ಟಾರ್ಟ್ ಮಾಡ್ತಾಯಿದ್ದೀವಿ ಅಂತಂದಾಗ ಅದಕ್ಕೆ ಒಂದು ಸಣ್ಣ ಅಮೌಂಟಾದರೂ ಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ಡಿಲೇ ಮಾಡಿದ್ದು. ಇವಾಗ ಮನೆಗಿನೆ ಎಲ್ಲ ಕಟ್ಟಿರೋದ್ರಿಂದ ಸ್ವಲ್ಪ ನಮಗೂ ಪ್ರಾಬ್ಲಮ್ ಇದೆ. ನೀವು ನೋಡ್ತಿರ್ಬೋದು, ಡೈಲಿ ನಾನು ಜಾಸ್ತಿ ಇರೋ ವಿಷಯನ ಜಾಸ್ತಿ ಶೇರ್ ಮಾಡ್ಕೊತೀನಿ. ನಾನೇನು ಅದರಲ್ಲಿ ಮುಚ್ಚಿಡೋದು ಹಾಗೆ ಅದನ್ನ ಯಾಕೆ ಹೇಳ್ಬೇಕು, ಇದನ್ನ ಯಾಕೆ ಹೇಳ್ಬೇಕು, ಹಾಗೆ ಹೀಗೆ ಯಾವ ರೂಲ್ಸು ನನ್ನ ಚಾನಲಲ್ಲಿ ಇಲ್ಲ. ಇರೋ ವಿಷಯನ ಡೈರೆಕ್ಟಾಗಿ ನಾನು ಹೇಳ್ಬಿಡ್ತೀನಿ. ನೋಡ್ತಿರ್ಬೋದು, ಮೊನ್ನೆ ಬಂಗಾರ ಎಲ್ಲ ಅಡ ಇಟ್ಟಿದ್ದಕ್ಕೆ ನೋಟಿಸ್ ಬಂದಿತ್ತು ಅಂತ ಮೊನ್ನೆ ಅದನ್ನು ಹಾಕಿದ್ದೆ. ನನ್ನ ಪರಿಸ್ಥಿತಿ ಈ ಥರ ಇದೆ. ಕೆಲವೊಂದಿಷ್ಟು ಜನ ಮಾತಾಡ್ತಾರೆ, ಮಾತಾಡೋರು ಮಾತಾಡ್ಕೊಳ್ಳಿ, ನಮ್ಗೆ ಅದರಿಂದ ಏನು ಬೇಜಾರಿಲ್ಲ. ಮಾತಾಡೋರೇನು ನನಗೇನು ಇವತ್ತು ಊಟ ಇಲ್ಲ ಅಂದರೆ ತಂದು ಹಾಕಲ್ಲ.
ಹಾಗೆ ನನ್ನ ಚಾನಲಲ್ಲಿ ನಾನು ಯಾವ ವಿಷಯನೂ ಯಾವುದನ್ನು ಮುಚ್ಚಿಡಲ್ಲ, ಎಲ್ಲನೂ ಶೇರ್ ಮಾಡ್ಕೊಳ್ತೀನಿ. ಹಾಗೆ ನನಗೂ ಒಂದಿಷ್ಟು ಕನಸುಗಳಿದ್ದಾವೆ, ಸ್ವಂತದಾಗಿ ನಾನೇ ಏನಾದರೂ ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ಅನ್ನೋದು ನನ್ನ ಒಂದು ಡ್ರೀಮ್. ಅದು ಯಾವಾಗಿಂದ ಅಂತಂದರೆ ನಾನು ಚಿಕ್ಕವಳಿದ್ದಾಗಿಂದನೂ ಅಷ್ಟೇ, ಏನಾದರೂ ಒಂದು ಸ್ವಂತವಾಗಿ ನಾನೇ ಮಾಡಬೇಕು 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 ಅನ್ನೋದು ತುಂಬ ನನ್ನದೊಂದು ಕನಸು. ಕನಸನ್ನ ನೆರವೇರಿಸ್ಕೊಳ್ಳೋಕ್ಕೆ ಬರೀ ಕನಸು ಕಂಡ್ರೆ ಸಾಲದು, ಓ ಹೀಗೆ ಹೀಗೆ ಅಂತ ಅದನ್ನು ಕನಸನ್ನು ನೆರವೇರಿಸ್ಕೊಳ್ಳೋಕ್ಕೆ ಏನು ಮಾಡಬೇಕು ಅದನ್ನು ಮಾಡಬೇಕು. ಅದು ಸದ್ಯಕ್ಕೆ ಇವಾಗ ಆಗಲ್ಲ, ಒಂದಿಷ್ಟು ಒಂದೆರಡು ವರ್ಷ ಅಂತೂ ಆಗಲ್ಲ ಅಂತಲೇ ಅಂದ್ಕೊಳ್ತೀನಿ. ಯಾಕಂತಂದರೆ ಇವಾಗ ಇರೋ ಪರಿಸ್ಥಿತಿ ನಾವು ಸರಿ ಇಲ್ಲ. ಇವಾಗಿನ ಪರಿಸ್ಥಿತಿ ನೆನೆಸ್ಕೊಂಬಿಟ್ರೆ ನನಗೆ ಯಾವಾಗ ಏನಾಗುತ್ತೋ ಅನ್ನೋ ಪರಿಸ್ಥಿತಿ ನನಗೆ. ಹಂಗಾಗಿ ಒಂದು ಸ್ವಲ್ಪ ಡಿಲೇ ಮಾಡಿರೋದು ಅಷ್ಟೇ, ಬಿಟ್ಟರೆ ಇನ್ನೇನಿಲ್ಲ. ಹಾಗೆ ಯೂಟ್ಯೂಬ್ನೇ ನಂಬ್ಕೊಂಡು ಜೀವನ ಮಾಡ್ತಾಯಿದ್ದೀಯಾ ನೀನು, ಹಂಗೆ ನೀನು ಹಿಂಗೆ ಅಂತೆಲ್ಲ ಕಮೆಂಟ್ ಹಾಕೋರು ಸ್ವಲ್ಪ ಈ ಥರನೇ ಯೋಚನೆ ಮಾಡಬೇಕು. ನಮ್ಮಂಥವ್ರಿಗೆ ಅವಕಾಶನೇ ಸಿಗಲ್ಲ ಹೊರಗಡೆ ಹೋದಾಗ. ತುಂಬ ಜನ ಈಗ ಮತ್ತೆ ಕಮೆಂಟ್ ಹಾಕ್ಬೋದು, ಇಲ್ಲ ಹಾಗೆ ಹೀಗೆ ಅಂತೇಳಿ. ಅದು ಎಲ್ಲಿ ಹೆಂಗೋ ಏನೋ ಗೊತ್ತಿಲ್ಲ, ನನ್ನ ವಿಷಯದಲ್ಲಿ ಮಾತ್ರ ಇದೇ ಥರನೇ ನಡೆದಿರೋದು. ಎಲ್ಲಾದರೂ ಒಂದು ಕಡೆ ಕೆಲ್ಸಕ್ಕೆ ಹೋಗ್ತೀಯಾ, ಹೋಗಿರ್ತೀನ, ಕೇಳ್ಕೊಂಬರ್ತೀನ, ಹ್ಞೂ ಬಾ ಅಂದಿರ್ತಾರೆ, ಹೋಗಿರ್ತೀನ ಒಂದು ದಿವಸ ಎರಡು ದಿವಸ ಅಷ್ಟೆ. ಅಲ್ಲಾಗಲೇ ಏನಾದರೂ ಒಂದಿಷ್ಟು ನಿಧಾನ ಮಾಡೋದಾಗಲಿ, ಏನೋ ಒಂದು ತೆಕ್ಕೊಳ್ಳುವಾಗ ಏನೋ ಒಂದು ಬಿತ್ತು ಮಾಡ್ತು ಅಂತಂದರೆ ಯಾರೂ ಸಹಿಸ್ಕೊಳ್ಳಲ್ಲ, ಮಾಡಲ್ಲ. ಆಮೇಲೆ ಅವ್ರು ಬೈಯೋದು ನನಗೆ ಇಷ್ಟ ಆಗಲ್ಲ, ಬೈಸ್ಕೊಳ್ಳೋಂಗೂ ಆಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ಡಿಲೇ ಮಾಡಿಬಿಟ್ಟು ನನಗೆ ಎಲ್ಲಿಗೂ ಹೋಗೋಕ್ಕೆ ಇಷ್ಟಪಡೋದಿಲ್ಲ ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಹೊರಗಡೆ ಕೆಲ್ಸಕ್ಕೆ ಹೋಗಿ ದುಡಿಬಾರ್ದು ಮಾಡಬಾರ್ದು ಅಂತೇನಿಲ್ಲ. ಮತ್ತು ನಮ್ಮ ಮನೆಗೂ ಯಾವುದೇ ರಿಸ್ಟ್ರಿಕ್ಷನ್ಸ್ ಇಲ್ಲ, ನೀನು ಅಲ್ಲಿ ಹೋಗಬೇಡ ಇಲ್ಲಿ ಹೋಗಬೇಡ, ಅದು ಮಾಡಬೇಡ ಇದು ಮಾಡಬೇಡ, ಹಾಗೆ ಹೀಗೆ ಯಾವುದೂ ಇಲ್ಲ. ಯೂಟ್ಯೂಬ್ನ ನಾನು ಒಂದು ಫುಲ್ ಟೈಮ್ ಜಾಬಾಗಿ ತಗೊಂಡಿದ್ದೆ. ನಾನು ಅದೇ ಉದ್ದೇಶನೇ ಇರಬಹುದು ಅಲ್ಲ, ಅದೇ ಉದ್ದೇಶನೇ. ಇದರಲ್ಲಾದರೂ ಆರಾಮಾಗಿ ನಾನು ಏನೋ ಒಂದು ನನ್ನ ಒಂದು ಲೈಫ್ನ ಸೆಟ್ಲ್ ಮಾಡ್ಕೊಬೋದು ಅನ್ನೋ ಉದ್ದೇಶಕ್ಕೆ ಅಷ್ಟೇ. ಒಂದಿಷ್ಟು ಜನ ಸಪೋರ್ಟ್ ಮಾಡ್ತಾರೆ ನನಗೂ ಅಂಥೇಳಿ. ಆಮೇಲೆ ಎಲ್ಲ ಪಾಸಿಟಿವೇ ಕಮೆಂಟ್ ಬರುತ್ತೆ ನನಗೇನು ನೆಗೆಟಿವ್ ಅಂತಲ್ಲ, ಒಂದೆರಡು ಮೂರು ನೆಗೆಟಿವ್ ಬಿಟ್ಟರೆ ಇನ್ನೆಲ್ಲ ಪಾಸಿಟಿವ್ ಆಗೇ ಬರುತ್ತೆ. ಕ್ರಿಯೇಟಿವ್ ಆಗಿ ಸ್ವಲ್ಪ ವೀಡಿಯೋಸ್ನ ಮಾಡೋಕ್ಕೆ ಟ್ರೈ ಮಾಡಿ ಅಂಥೇಳಿ ಒಂದಿಷ್ಟು ಜನ ನನಗೆ ಸಜೆಷನ್ ಮಾಡ್ತೀರಾ. ಅದು ನನಗೆ ತುಂಬ ಇಷ್ಟ ಆಗುತ್ತೆ. ಮಾಡಬೇಕು, ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ ನಾನು ಅಂದ್ಕೊಳ್ತೀನಿ. ಬಟ್ ಮಾಡೋದಕ್ಕೆ ಕೆಲವೊಂದು ಇನ್ಸ್ಟ್ರೂಮೆಂಟ್ಸು ಬೇಕಾಗುತ್ತೆ. ಈಗ ಲೈಟಿಂಗ್ಸ್ ಆಗಿರ್ಬೋದು ಅಥವಾ ಎಡಿಟಿಂಗಿಗೆ ಒಂದಿಷ್ಟು ಬೇಕಾಗತ್ತೆ. ಎಡಿಟಿಂಗ್ ಅಷ್ಟು ಇರೋದ್ರಲ್ಲೇ ಎಡಿಟಿಂಗ್ ಮಾಡ್ಕೊಬೋದು, ಆದರೆ ಅದು ಒಂದಿಷ್ಟು ಕ್ಯಾಮ್ರಾ ಕ್ವಾಲಿಟಿ ಆಗಿರ್ಬೋದು, ಅವೆಲ್ಲ ಸರಿ ಬಂದಿರಲ್ಲ. ಯಾರೇ ಆಗಿರಲಿ ಇವಾಗ ಕ್ಯಾಮ್ರಾ ಕ್ವಾಲಿಟಿ ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿತ್ತು ಅಂತಂದಾಗ ವಿಡಿಯೋಸ್ ನೋಡೋಕೆ ಇಷ್ಟಪಡ್ತಾರೆ.
ಒಂದಿಷ್ಟು ಬ್ಲರ್ ಬಂತು, ಏನೋ ಕತ್ಲು ಕತ್ತಲಾಗಿತ್ತು. ಅಲ್ಲಿ ಒಳ್ಳೆ ವಿಷಯನೇ ಇರುತ್ತೆ, ಒಂದು ಒಳ್ಳೆಯ ವಿಷಯದ ಬಗ್ಗೆನೇ ಮಾತಾಡಿರ್ತಾರೆ, ಒಳ್ಳೆ ಪಾಯಿಂಟ್ ಬಗ್ಗೆನೇ ಮಾತಾಡಿರ್ತಾರೆ. ಬಟ್ ಅಲ್ಲೇನಾಗಿರುತ್ತೆ, ಅವ್ರ ಎಡಿಟಿಂಗ್ ಸರಿ ಇರಲ್ಲ. ಆವಾಗೇನಾಗುತ್ತೆ, ಜನ ಜಾಸ್ತಿ ಇಷ್ಟಪಡಲ್ಲ. ಜನ ಮೇಲ್ನೋಟಕ್ಕೆ ಸುಂದರವಾಗಿರೋದನ್ನೇ ತುಂಬ ಇಷ್ಟಪಡ್ತಾರೆ, ಒಳಗಿನ ಪ್ರತಿಭೆಗೆ ಬೆಲೆ ಕೊಡಲ್ಲ ಅಂತ ಹೇಳ್ತಾರಲ್ಲ ಹಾಗೆ. ನಿಜ, ನನ್ನ ಲೈಫಲ್ಲಿ ಮಾತ್ರ ಎಲ್ಲ ಹಾಗೆ. ಜನ ಹೇಗೆ ಅಂದರೆ ಮೇಲೆ ನೋಡ್ತಾರಷ್ಟೇ, ಓ ಮೇಲೆ ನೋಡಿಬಿಟ್ಟು ಇವಳಿಗೆ ಆಗಲ್ಲ ಅಂತಲೇ ಡಿಸೈಡ್ ಮಾಡಿಬಿಟ್ಟಿರ್ತಾರೆ. ಒಳಗಡೆ ನನಗೆ ಎಷ್ಟಾದರೂ ನಂಗೆ ಟ್ಯಾಲೆಂಟ್ ಇರಲಿ, ನಾನು ಏನೇ ಮಾತಾಡಲಿ, ಏನೇ ಬಿಡಲಿ, ಏನೇ ಮಾಡಿದ್ರೂ ಬೇಡ, ಏ ಅವಳ ಕೈಲಿ ಆಗಲ್ಲ ಅನಿಸುತ್ತೆ, ಅವಳಿಗೆ ಮಾಡೋಕ್ಕಾಗಲ್ಲ ಅನಿಸುತ್ತೆ, ಹಾಗೆ ಹೀಗೆ ಅಂತ. ಆಮೇಲೆ ಹೇಳಿದ್ನಲ್ವ, ಒಂದಿಷ್ಟು ಕಡೆ ರೆಸ್ಯೂಮೆಲ್ಲ ಕೊಟ್ಟು ಬಂದಿದ್ದೆ, ಮಾಡಿದ್ದೆ ಅಂಥೇಳಿ. ಕಾಲ್ ಮಾಡ್ತೀವಿ ಅಂತಂದವರು ಕಾಲ್ ಮಾಡಿಲ್ಲ. ಇವಾಗ ಫಿಸಿಕಲ್ Handycapt ಅಂತ ಅದ್ರಲ್ಲಿ ಮೆನ್ಷನ್ ಮಾಡಲೇಬೇಕಾಗತ್ತೆ. ಸುಳ್ಳು ಹೇಳ್ಬಿಟ್ಟು ರೆಸ್ಯೂಮ್ನ ನಾನು ಕೊಡೋಕ್ಕಾಗಲ್ಲ. ಯಾಕಂದರೆ ನಾನು ಹೋದಾಗ ಅವ್ರು ನೋಡೇ ನೋಡ್ತಾರಲ್ವ. ಅಲ್ಲಿ ಹೋದಾಗ ನೋಡಿ ಆವಾಗ ಬೇಡ ಅಂಥೇಳಿ ಆವಾಗ ಮನ್ಸಿಗೆ ನೋವಾಗೋದಕ್ಕೆ ರೆಸ್ಯೂಮಲ್ಲಿ ನಾನು ಹಾಕ್ಬಿಟ್ಟೆ, ನನಗೆ ಈ ಥರ ಇದೆ ಅಂಥೇಳಿ, ಫಿಸಿಕಲ್ Handycapt ನಾನಂತ ರೆಸ್ಯೂಮಲ್ಲೇ ಹಾಕಿ ಎಲ್ಲ ಕಡೆ ರೆಸ್ಯೂಮ್ ಕೊಟ್ಟು ಬಂದಿದ್ದಾಯಿತು. ಕಾಲ್ ಮಾಡ್ತೀವಂತ ಅಂದಿದ್ದು ಯಾರೂ ಕಾಲ್ ಮಾಡಿಲ್ಲ. ಮತ್ತು ಒಂದು ಗೌರ್ಮೆಂಟ್ಸಿಂದ ಮಾತ್ರ ಹೇಳಿದರು, ಇಲ್ಲ ನಾವು Handycapt ಇರೋರನ್ನ ತೊಗೊಳ್ಳಲ್ಲ ಅಂತ. ಏನು ಮಾಡೋಣ ಹೇಳಿ? ಇವಾಗ ನೀವು ಒಂದು ಚಾನ್ಸ್ ಕೊಟ್ಟಾಗ ಮಾತ್ರ ಅಲ್ವಾ ನಾವು ಏನೋ ಒಂದು ಬೆಳೆಯೋಕ್ಕೆ ಸಾಧ್ಯ, ಏನೋ ಒಂದು ಮಾಡೋಕ್ಕೆ ಸಾಧ್ಯ. ಕೊಟ್ಟೆ ಚಾನ್ಸೇ ಕೊಟ್ಟಿಲ್ಲ, ನನ್ನನ್ನು ಮೇಲ್ಗಡೆಯಿಂದ ನೀನು ನೋಡಿಬಿಟ್ಟು ಓಹೋ ನಿನ್ನ ಕೈಯಲ್ಲಿ ಆಗಲ್ಲ ಅಂತ ನೀನೇ ಡಿಸೈಡ್ ಮಾಡಿಬಿಟ್ರೆ ನಾವೆಲ್ಲ ಎಲ್ಲಿಗೆ ಹೋಗೋದು ಹೇಳಿ? ನಾವೆಲ್ಲ ಎಲ್ಲಿಗೆ ಹೋಗೋದು, ಏನು ಮಾಡೋದು? ಹಾಗಾಗಿ ನಾನು ಒಂದು ಸ್ವಂತವಾಗಿ ಏನಾದರೂ ಒಂದು ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಬೆಂಬಲ ಎಲ್ಲ ನನಗಿರಬೇಕು, ನೀವೆಲ್ಲ ಸಪೋರ್ಟ್ ಮಾಡ್ತೀರ ಅಂತ ಅಂದ್ಕೊಳ್ತೀನಿ. ನನಗೆ ಎಲ್ಲೂ ಏನೂ ಅನ್ನಲ್ಲ, ಮತ್ತು ನಾನು ಯಾವಾಗ ಬೇಕಾದರೂ ಏನಾದರೂ ಮಾಡ್ಕೊಂಡು ಮಾಡ್ಬೋದು, ಬಿಡ್ಬೋದು, ಏನೇ ಒಂದು ಮಾಡ್ಬೋದು ಅಂತಂದಾಗ ಈ ಯೂಟ್ಯೂಬ್ ಒಂದೇ ನಂಗೆ ಸಪೋರ್ಟ್ ಮಾಡಿದ್ದು. ಇದ್ರಲ್ಲಿ ಮಾತ್ರ ನನಗೆ ಎಷ್ಟೊತ್ತಿಗಾದರೂ ವೀಡಿಯೋ ಅಪ್ಲೋಡ್ ಮಾಡ್ಬೋದು, ಮತ್ತು ಹೆಂಗಾದರೂ ವೀಡಿಯೋ ಮಾಡ್ಕೊಬೋದು. ಅಡುಗೆ ಮಾಡೋದು, ನನ್ನ ಡೈಲಿ ರೊಟೀನ್ ಎಲ್ಲ ತೋರಿಸ್ತಿರ್ತೀನಿ, ನಮ್ಮ ಮನೆಯವ್ರನ್ನಾಗಲಿ ಎಲ್ಲರನ್ನೂ ತೋರಿಸ್ತಿರ್ತೀನಿ. ಎಲ್ಲರೂ ತುಂಬ ಜನ ಇಷ್ಟಪಟ್ಟಿರ್ತೀರ, ತುಂಬ ಜನ ಹಂಗೆ ಮಾಡಿ ಹಿಂಗೆ ಮಾಡಿ ವಿಡಿಯೋ ಅಂತ ಸಪೋರ್ಟ್ ಮಾಡ್ತಾ ಇರ್ತೀರ. ಅದು ನಂಗೆ ತುಂಬ ಇಷ್ಟ ಆಗುತ್ತೆ. ಹಂಗಾಗಿ ನಾನು ಈ ಯೂಟ್ಯೂಬ್ನ ಆರಿಸ್ಕೊಂಡಿದ್ದು ಬಿಟ್ಟರೆ ಇನ್ನೇನೂ ಇಲ್ಲ. ಆಮೇಲೆ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ನೀವೆಲ್ಲ ವಿಡಿಯೋಸ್ ನೋಡ್ತಾ ಇದ್ದೀರಲ್ವ, ನಿಮಗೆ ಈ ನಿಮ್ಮ ಅಕ್ಕಪಕ್ಕದಲ್ಲಾಗಿರ್ಬೋದು, ಮತ್ತು ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಮತ್ತು ನಿಮ್ಮ ಫ್ಯಾಮಿಲಿಲಿ ಯಾರಾದರೂ ಹ್ಯಾಂಡಿಕ್ಯಾಪ್ಟ್ಸ್ ಇದ್ದರು ಅಂತಂದರೆ ಒಂದು ಅವರಿಗೂ ಒಂದು ಅಪರ್ಚುನಿಟಿ ಕೊಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರು ಏನಾದರೂ ಒಂದು ಮಾಡ್ತೀನಿ ಅಂತ ಅಂದಾಗ ಅವರಿಗೆ ಬೆಂಬಲವಾಗಿ ನಿಂತ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಗಂತೂ ನಮ್ಮೂರಲ್ಲಿ ನಮ್ಮ ಗ್ರಾಮ ಪಂಚಾಯತಿಯಿಂದ ಆಗಿರ್ಬೋದು, ಮತ್ತು ನಮ್ಮ ಒಂದು ತಾಲೂಕಲ್ಲಿ ನಮ್ಮ MLA ಕಡೆಯಿಂದ ಆಗಿರ್ಬೋದು, ಮತ್ತು ಈ Handycapt ಇರೋರ್ಗಂತಲೇ ಈಗ ಸಂಘಗಳಾಗಿದೆ, Handycapt ಸಂಘ. ಅದಕ್ಕೆ ನಮ್ಮ ಹ್ಯಾಂಡಿಕ್ಯಾಪ್ಟಲ್ಲೇ ಒಬ್ರನ್ನ ಆರಿಸ್ಕೊಂಡಿರ್ತಾರೆ. ಮತ್ತು ಅವ್ರ ಮೇಲ್ಗಡೆ ಅವರು Handycapt ಇರ್ತಾರೆ. ಅವರೆಲ್ಲ ಓಹೋ ನಾವು Handycapt, ನಮ್ಗೆ ಈ ಥರ ಹಿಂಗೆ ಆಗಿದೆ, ಆ ಹ್ಯಾಂಡಿಕ್ಯಾಪ್ಟ್ಗಳಿಗೆ ಹೆಲ್ಪ್ ಮಾಡೋಕ್ಕೆ ಅಂತಲೇ ಅವ್ರಿಗೆ ಸಂಬಳ ಕೊಟ್ಟಿಟ್ಟಿರ್ತಾರೆ. ಬಟ್ ಏನಾದರೂ ಒಂದು ಸರ್ಕಾರದಿಂದ ಬಂದಿದೆ ರೂಲ್ಸು, ಈ ಥರ ಬಂದಿದೆ, ಅಲ್ಲಿ ಕೆಲಸ ಇದೆ, ಇಲ್ಲಿ ಕೆಲಸ ಇದೆ, ಏನಾದರೂ ಒಂದು ಅವ್ರಿಗೆ ಕೆಲಸ ಕೊಡ್ಸೋಣ, ಅವ್ರ ಜೀವನ ಕಟ್ಕೊಳ್ಳೋಕೆ ಅವ್ರಿಗೆ ಏನಾದರೂ ರೂಪಿಸೋಣ ಅನ್ನೋದು ಒಬ್ರಿಗೂ ಇಲ್ಲ, ಯಾರಿಗೂ ಇಲ್ಲ. ಅವ್ರವ್ರ ಲೈಫ್ ಅವ್ರವ್ರಿಗೇ. ಏನಾದರೂ ಅಲ್ಲಿಂದ ಬಂತ ಸ್ವಲ್ಪ ಹ್ಯಾಂಡಿಕ್ಯಾಪ್ಟ್ಗಳಿಗೆ ಅಂಥೇಳಿ ಏನಾದರೂ ಒಂದು ಕಿಟ್ ಕೊಡೋದಾಗಿರ್ಬೋದು, ಅಥವಾ ಏನೇ ಒಂದು ಹೆಲ್ಪ್ ಮಾಡೋದಾಗಿರ್ಬೋದು, ಅವ್ರಿಗೆ ಚೇರ್ ಆಗಿರ್ಬೋದು, ಮತ್ತು ಬೈಕ್ ಆಗಿರ್ಬೋದು, ಆಮೇಲೆ ಕಿವಿ ಕೇಳದೆ ಇರೋರಿಗೆ ಮಿಷನ್ ಆಗಿರ್ಬೋದು, ಏನೋ ಒಂದು ಬಂತ ಯಾರಿಗೋ ಅವ್ರ ಪರಿಚಯ ಇದ್ದವ್ರಿಗೆ, ಅವ್ರಿಗೆ ಬೇಕಾದವ್ರಿಗೆ ಅಷ್ಟೇ ಕೊಡೋದು. ಇನ್ನು ಬಡವ್ರು ಇರ್ತಾರೆ, ಅವರೆಲ್ಲೋ ಒಂದು ಕಡೆ ಕುತ್ಕೊಂಡಿರ್ತಾರೆ, ಅವ್ರಿಗೆ ಎದ್ದು ಬರೋಕ್ಕಾಗಲ್ಲ, ಅವ್ರ ಮನೆ ಬಾಗ್ಲಿಗೆ ಹೋಗೋಣ, ಅವ್ರಿಗೆ ಅದನ್ನು ತಲುಪ್ಸೋಣ, ಹೇಳೋಣ, ಮಾಡೋಣ, ಯಾವುದೂ ಇಲ್ಲ. ಅವ್ರವ್ರ ಲೈಫ್ ಅವ್ರವರೇ ನೋಡ್ಕೊಳ್ಳೋದು. ನಮ್ಮ ಗ್ರಾಮ ಪಂಚಾಯಿತಿ ಇದೆಯಲ್ಲ, ಅಂಥ ಕಚಡ ಗ್ರಾಮ ಪಂಚಾಯಿತಿ ಇನ್ನೆಲ್ಲೂ ಇಲ್ಲ. ನನ್ನ ವಿಡಿಯೋ ನೋಡಲಿ, ನಮ್ಮೂರವರೇ ಆಗಿರಲಿ ಅವರು ನೋಡಲಿ, ನಮ್ಮ ಗ್ರಾಮ ಪಂಚಾಯತಿ ಬಗ್ಗೆ ಯಾಕೆ ಹಿಂಗೆ ಮಾತಾಡ್ದಿ ಅಂತ ನನ್ನ ಹತ್ರ ಬಂದು ಕೇಳಲಿ, ನಾನು ಅವತ್ತು ಮಾತಾಡ್ತೀನಿ. ನಿಜವಾಗ್ಲೂ ನಮ್ಮೂರಲ್ಲಿರೋ ಅಂಥ ಕಚ್ಚಡ ಗ್ರಾಮ ಪಂಚಾಯಿತಿ ಇನ್ನು ಯಾವ ಊರಲ್ಲೂ ಇಲ್ಲ ಅಂತ ಇಟ್ಕೊಂಬಿಡಿ ನೀವು. ಯಾಕೆ ಹಿಂಗೆ ಹೇಳ್ತಾ ಇದ್ದೀನಿ ಅಂದರೆ, ಒಂದ್ರಲ್ಲೂ ನಂಗೆ ಹೆಲ್ಪ್ ಮಾಡಿಲ್ಲ, ಅವ್ರಿಗೆ ಮುಖನೇ ಇಲ್ಲ. ಈ ವಿಡಿಯೋನ ನೋಡಿ ನಮ್ಮ ಮನೆ ಬಾಗ್ಲಿಗೆ ಬಂದು ನೀನು ಯಾಕೆ ಹಿಂಗೆ ಮಾತಾಡಿದೆ ಅಂತ ಕೇಳೋ ರೈಟ್ಸ್ ಯಾವನಿಗೂ ಇಲ್ಲ. ಯಾಕಂದರೆ ಸೈಟ್ ಹಾಕ್ಕೊಳ್ಳೋಕ್ಕೆ ಅಂತ ಹೋಗಿದ್ದು, ನಾನು Handycapt, ನನಗೆ ಕೊಡಬೇಕಿತ್ತು ಅವರು, ನನಗೇನು ಇಲ್ಲ ಅಂತಂದಾಗ ನನಗೆ ಕೊಡಬೇಕಿತ್ತು, ಕೊಟ್ಟಿಲ್ಲ. ಜಾಗ ಇಲ್ಲ ಅಂತಂದರು, ಹೋಗಲಿ ಬಿಡ್ರಿ, ಜಾಗ ಇಲ್ಲ ಅಲ್ವಾ, ನಾನೇ ಜಾಗ ತಗೊಂಡೆ ದುಡ್ಡು ಕೊಟ್ಟು, ನಿಮಗೆ ಕೊಡೋಕ್ಕಾಗಿಲ್ಲ ಅಲ್ವಾ, ನಾನೇ ತಗೊಂಡೆ, ಹೋಗಲಿ ನಂಗೆ ಮನೆ ಕಟ್ಟೋಕ್ಕಾದರೂ ಹೆಲ್ಪ್ ಮಾಡಿದ್ರಾ? ಇಲ್ಲ, ಅದನ್ನೂ ಮಾಡಿಲ್ಲ. ಹೋಗಲಿ ಮನೆ ಕಟ್ಟೋಕ್ಕೆ ಹೆಲ್ಪ್ ಮಾಡೋಕ್ಕಾಗಿಲ್ಲ ನಿಮಗೆ, ನೀನು ಕಾಯಿ ಹಾಗೆ ಹಿಂಗೆ ಅಂತಂದ್ರಿ, ಆವಾಗ ಲೋನ್ ಕೊಡ್ತೀವಿ, ಇವಾಗ ಲೋನ್ ಕೊಡ್ತೀವಿ, ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಹೇಳಿದ್ರಿ. ನೀವು ಕೊಡೋವರೆಗೂ ನಂಗೆ ಗೊತ್ತಾಯಿತು ನೀವು ಕೊಡಲ್ಲ, ನೀವು ಇದೇ ಥರ ನೀವು ಹಿಂಗೆ ಮಾಡೋದು ಅಂತ. ನಾನೇ ಮನೆ ಕಟ್ಕೊಂಡೆ, ಆಯಿತು, ಸೈಟ್ ತೊಗೊಂಡೆ, ಮನೆ ಕಟ್ಕೊಂಡೆ, ಕರೆಂಟು ಹಾಕಿಸ್ಕೊಂಡೆ ದುಡ್ಡು ಕೊಟ್ಟು, ಎಲ್ಲ ಮಾಡಿಕೊಂಡೆ. ಕುಡಿಯೋಕೆ ನೀರು ಕೇಳ್ತಾ ಇದ್ದೀನಲ್ವಾ, ಬಂದೆ, ಎಷ್ಟು ಸಲ ಬಂದೆ ಗ್ರಾಮ ಪಂಚಾಯತಿಗೆ, ಎಷ್ಟು ಸಲ ಬಂದೆ, ನಮ್ಮ ಮನೆಯವ್ರು ಎಷ್ಟು ಸಲ ಬಂದರು. ಕುಡಿಯೋದಕ್ಕೆ ನೀರು ಹಾಕ್ಕೊಡಿ ಅಂತಂದರೆ ನಾವು ಮನೆ ಕಟ್ಟಿ 5 ತಿಂಗಳಾಯ್ತಾ ಬಂತು, ಕುಡಿಯೋಕೆ ನೀರು ಹಾಕ್ತಾಯಿಲ್ಲ. ಕೇಳೋಕ್ಕೋದ್ರೆ ಅದು ಹಾಗೆ ಇದು ಹೀಗೆ, ಅವ್ರ ಪುರಾಣಗಳನ್ನೇ ಕೇಳಬೇಕು ಬಿಟ್ಟರೆ ಇನ್ನೇನಿಲ್ಲ. ಅಂಥ ಕಚಡ ಗ್ರಾಮ ಪಂಚಾಯಿತಿ ನಮ್ಮೂರಲ್ಲಿರೋದು. ಯಾರಿಗೂ ಹೇಳೋಂಗಿಲ್ಲ, ನಾವೆಲ್ಲಿ ಹೋಗಿ ಯಾರ ಹತ್ರ ಏನೂ ಹೇಳೋಂಗಿಲ್ಲ. ಕೊಟ್ಟರೆ ಇಸ್ಕೊಬೇಕು, ಕೊಡಲಿಲ್ಲ ಅಂದರೆ ಬಿಡಬೇಕು ಅಷ್ಟೇ, ಅದು ಬಿಟ್ಟರೆ ಇನ್ನೇನೂ ಇಲ್ಲ.
ಇಂಥ ಒಂದು ಇದರಲ್ಲಿ ನನಗೆ ನ್ಯಾಯ ಸಿಗುತ್ತೆ, ನನಗೆಲ್ಲೋ ಒಂದು ಕೆಲಸ ಸಿಗುತ್ತೆ, ನಾನೇನೋ ಒಂದು ಕೆಲಸ ಮಾಡ್ತೀನಿ, ನಾನೆಲ್ಲೋ ಜೀವನ ಕಟ್ಕೊತೀನಿ ಅನ್ನೋದು ಶುದ್ಧ ಸುಳ್ಳು. ಅದಕ್ಕೋಸ್ಕರ ಸ್ವಲ್ಪ ಜನ ಕಮೆಂಟ್ ಹಾಕಿದ್ರಲ್ಲ, ಎಲ್ಲಾದರೂ ಕೆಲಸ ಮಾಡ್ಬೋದಿತ್ತು ಅಂತ. ಎಲ್ಲೂ ನಮ್ಮಂಥವ್ರಿಗೆ ಕೆಲಸ ಕೊಡಲ್ಲ, ಕರ್ಕೊಳ್ಳಲ್ಲ. ಏನೋ ಯಾರೋ ಪುಣ್ಯಾತ್ಮರು ಕರ್ಕೊತಾರೆ ಅಂದ್ರೂ ಅಕ್ಕಪಕ್ಕ ಇರೋ ನಮ್ಮ ಸರೌಂಡಿಂಗಲ್ಲಿ ಇರ್ತಾರಲ್ಲ ಜನಗಳು, ಆ ಜನಗಳು ನಮ್ಗೆ ಕೆಲಸ ಮಾಡೋಕ್ಕೆ ಬಿಡಲ್ಲ. ಏನು ಮಾಡೋಣ ಹೇಳಿ? ಇಷ್ಟು ನನ್ನ ಪರಿಸ್ಥಿತಿ, ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thanks for watching all. Bye.